ಈಗ ತಾನೇ ಪೇಷಂಟ್ ಹೇಳಿದ್ರು, ಡಾಕ್ಟರ್ ನನಗೆ ಬೇಳೆ ತಿನ್ನಕ್ ಆಗ್ತಾ ಇಲ್ಲ, ಬೇಳೆನ ಕಂಪ್ಲೀಟ್ ಆಗಿ ಬಿಟ್ಬಿಟ್ಟಿದ್ದೀನಿ, ಯಾಕಂದ್ರೆ ತಿಂದಾಗೆಲ್ಲ ನಂಗೆ ಹೊಟ್ಟೆ ಬಲೂನ್ ತರ ಅನ್ಸ್ತಿದೆ, ತುಂಬಾ ಗ್ಯಾಸು, ತುಂಬಾ ಹೊಟ್ಟೆ ಉಬ್ರ ಬರುತ್ತೆ ಅಂತ. ನಿಮ್ಗೂ ಈ ರೀತಿ ಸಮಸ್ಯೆ ಆಗ್ತಿದ್ರೆ ಈ ಟಿಪ್ಸ್ ಗಳನ್ನ ಫಾಲೋ ಮಾಡಿದ್ರೆ ಖಂಡಿತ ನಿಮ್ಗೆ ಉಪಯೋಗವಾಗುತ್ತೆ. ಮೊದಲನೇದು, ನಿಮ್ಮ ಬೇಳೆಗಳನ್ನ ಆರರಿಂದ ಎಂಟು ಗಂಟೆಗಳ ಕಾಲ ನೆನೆಸಿಡಿ. ಆ ನೀರನ್ನ ಚೆಲ್ಲಿ ಹೊಸ ನೀರಲ್ಲಿ ನಿಮ್ಮ ಬೇಳೆನ ಬೇಯಿಸ್ಬೋದು. ಎರಡನೇದೇನಂತ ಹೇಳಿದ್ರೆ, ನೀವು ಬೇಳೆ ಬೇಯಿಸ್ಬೇಕಾದ್ರೆ ಅದಕ್ಕೆ ಹಿಂಗನ್ನ ಹಾಕಿ, ಅದರಿಂದ ನಿಮ್ಮ ಹೊಟ್ಟೆ ಉಬ್ಬರ ಆಗುವಂಥದ್ದು, ಗ್ಯಾಸ್ ಆಗುವಂಥದ್ದು ಕಡಿಮೆ ಆಗುತ್ತೆ. ಮೂರನೇದೇನಂತ ಹೇಳಿದ್ರೆ, ಈ ಬೇಳೆಗೆ ಒಗ್ಗರಣೆಯನ್ನ ಹಾಕುವಾಗ ಅದಕ್ಕೆ ಜೀರಿಗೆ, ಅಜ್ವೈನು ಅಂದ್ರೆ ಓಂಕಾಳು ಅಂತೀವಲ್ಲ ಅದನ್ನ, ಅಥವಾ ಶುಂಠಿನ, ಇದೆಲ್ಲದನ್ನ ಬಳಸಕ್ಕೆ ಪ್ರಯತ್ನ ಮಾಡಿ. ಇದೆಲ್ಲವನ್ನ ಬಳಸೋದ್ರಿಂದ ನಿಮ್ಮ ಬೇಳೆಗಳನ್ನು ಜೀರ್ಣಪಡಿಸ್ಕೊಳ್ಳೋಕೆ ತುಂಬಾ ಸಹಾಯವಾಗುತ್ತೆ. ಇನ್ನೊಂದು ಬೋನಸ್ ಟಿಪ್ ಏನು ಅಂತ ಹೇಳಿದ್ರೆ, ಈ ಚಿಕ್ಕ ಸೈಜ್ ಇರುವ ಬೇಳೆಯಿಂದ ಸ್ಟಾರ್ಟ್ ಮಾಡಿ, ಅದು ಯಾವತ್ತೂ ನಮ್ಮ ಜೀರ್ಣಶಕ್ತಿಗೆ ತುಂಬಾ ಅನುಕೂಲವಾಗುತ್ತೆ. ಅದರಿಂದ ಹೆಸರು ಬೇಳೆಯನ್ನ ಬಳಸ್ತಾ ಬನ್ನಿ. ನಿಧಾನವಾಗಿ ಇದನ್ನ ಬಳಸ್ತಾ ಬಳಸ್ತಾ ಆಮೇಲೆ ನೀವು ಈ ಚನ್ನಂಗಿ ಬೇಳೆ ಅಥವಾ ತೊಗರೆ ಬೇಳೆ ಅಥವಾ ಕಡಲೆ ಬೇಳೆಗೆ ಶಿಫ್ಟ್ ಆಗ್ಬೋದು. ಈ ಬೇಳೆಗಳಲ್ಲಿ ಒಳ್ಳೆ ಪ್ರಮಾಣದ ನಾರಿನಂಶ ಇರುತ್ತೆ. ವೆಜಿಟೇರಿಯನ್ಸ್ಗಂತೂ ಇದೊಂದು ಒಳ್ಳೆ ಪ್ರೋಟೀನ್ ಸೋರ್ಸ್ ಕೂಡ ಆಗಿರುತ್ತೆ. ಅದಕ್ಕಾಗಿ ಬೇಳೆಗಳು ಜೀರ್ಣಪಡಿಸ್ಕೊಳಕ್ ಆಗ್ತಿಲ್ಲ ಅಂತ ನಾವು ಬಿಡಬಾರ್ದು. ಆದ್ರೆ ಅದನ್ನ ಹೇಗೆ ಸರಿಯಾಗಿ ಬಳಸ್ಬೇಕು, ಹೇಗೆ ಬೇಯಿಸ್ಬೇಕು ಅಂತ ತಿಳ್ಕೊಬೇಕು. ನಿಮ್ಗೆ ಯಾವುದೇ ವಸ್ತು ಸೂಟ್ ಆಗ್ತಿಲ್ಲ, ಅದನ್ನ ತಿಂದ್ರೆ ಅಜೀರ್ಣತೆ ಆಗ್ತಿದೆ ಅಂದ್ರೆ ಅದ್ ಯಾಕೆ ಆಗ್ತಿದೆ, ಹೇಗಾಗ್ತಿದೆ ಅಂತ ತಿಳ್ಕೊಂಡು ಅದನ್ನ ಸರಿಪಡಿಸ್ಕೊಳ್ಳಿ. ಅದನ್ನ ಸಂಪೂರ್ಣವಾಗಿ ಬಿಟ್ಬಿಡೋದು ಒಂದು ಉಪಾಯವಲ್ಲ. ಈ ವಿಡಿಯೋನ ಯಾರೆಲ್ಲ ಬೇಳೆನ ಬಿಡಬೇಕು ಅಂತ ನಿರ್ಧಾರ ಮಾಡಿದಾರೋ ಅವ್ರ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡಿ.